ಕೇವಲ ಚುನಾವಣೆಗೋಸ್ಕರ ಬೈಲೂರಿನ ಉಮಿಕಲ್ ಬೆಟ್ಟದಲ್ಲಿ ಪರಶುರಾಮನ ನಕಲಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಮುನಿಯಾಲ್ ಉದಯಕುಮಾರ್ ಶೆಟ್ಟಿ ತಿಳಿಸಿದ್ದಾರೆ. ಅವರು ಕಾರ್ಕಳ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಮಾಹಿತಿಯನ್ನು ನೀಡಿದರು. ಈಗಾಗಲೇ ಬೆಟ್ಟದಲ್ಲಿರುವ ಅರ್ಧಂಬರ್ಧ ಮೂರ್ತಿಯಲ್ಲಿ ಎರಡು ಕಾಲುಗಳಿದ್ದು, ಈಗ ಪೊಲೀಸರು ವಶಪಡಿಸಿಕೊಂಡಿರುವ ವಿವಿಧ ಭಾಗಗಳಲ್ಲಿ ಎರಡು ಕಾಲುಗಳಿವೆ. ಇದು ಚುನಾವಣೆಗೋಸ್ಕರ ಮಾಡಿರುವ ಗಿಮಿಕ್ ಎಂದು ಆರೋಪಿಸಿದರು.
ಇನ್ನೂ ಬೇಕಾ ವಿಜಯ್ ಶೆಟ್ಟಿಯ ಮಿಲ್ಲಿಗೆ ಸಮೇತ ರೈಡ್ ಮಾಡಿದ್ದು ಅವರ ಆಪ್ತರೇ ಮಾಡಿಸಿದ್ದು. ಇದನ್ನು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾರ ಮೇಲೆ ಗೂಬೆ ಕೂರಿಸೋದು ಬಹಳ ಸುಲಭ, ಸ್ಪಷ್ಟನೆ ಕೊಡಲಿಕ್ಕೆ ತುಂಬಾ ದಿನ ಬೇಕು. ಹೀಗೆ ಒಬ್ಬ ಸಮಾಜದಲ್ಲಿ ಗುರುತಿಸಿಕೊಂಡವ, ಅದು ಸಹ ಭಾಜಪದ ಇಲ್ಲಿಯ ಕ್ಷೇತ್ರಾಧ್ಯಕ್ಷ, ಅವರ ಬಾಯಿಯಲ್ಲಿ ಒಂದು ಇಂಥ ಮಾತು ಬರುವುದು ಅವರಿಗೆ ಶೋಭೆ ತರುವಂಥದ್ದಲ್ಲ. ಈ ಬಗ್ಗೆ SP ಅವರು ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತ ನಾನು ಈ ಮೂಲಕ ಆಗ್ರಹಿಸುತ್ತಾ, ಖಂಡಿತ ಇಲ್ಲಿ ಸೊಂಟಗಿಂತ ಮೇಲೆ ತಗೊಂಡು ಹೋದ ಮೂರ್ತಿ ಎಲ್ಲಿ ಉಂಟು ಅನ್ನೋ ಬಗ್ಗೆ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರು ಆ ಬಗ್ಗೆ ಪುನರಪಿ ಪುನರಪಿ ಬರೆದು ಅದನ್ನು ಹೊರ ಎಳೆಯುವಂತ ಕೆಲಸವನ್ನು ಮಾಡಬೇಕು. ಖಂಡಿತ ಇದನ್ನು ತಗೊಂಡು ಇದನ್ನು ಏನೂ ಮಾಡಲಿಲ್ಲ, ಯಾಕಂದ್ರೆ ಇಲ್ಲೇ ಇದೆ ಈ ಫೋಟೋ. ಇದನ್ನು ಕರಗಿಸಿ ಮಾಡಿದ್ರೆ, ಫೈಬರ್ ಅನ್ನು ಕರಗಿಸಿದ್ರೆ ಅದು ಕಂಚಾಗ್ತದ? ಫೈಬರ್ ಕರಗಿಸಿದ್ರೆ ಕಂಚಾಗ್ತದ ಮಾಸ್ಟರ್? ಹಾಗಾಗಿ ಅಂತ ಒಂದು ನಿಪುಣೆಯಲ್ಲಿದ್ರೆ ನಾವು ಸ್ವಲ್ಪ ಫೈಬರ್ ಕೊಡುವ, ನಮಗೆ ಫ್ರೀಯಾಗಿ ಕಂಚು ಬರ್ತದೆ ಮುಂದಿನ ದಿನದಲ್ಲಿ. ಇಲ್ಲ ಇದ್ರೆ ನೀವು ಇಬ್ಬರಿಗೂ ಜಿಲ್ಲಾಧಿಕಾರಿಗಳು ಮತ್ತೆ SP ಅವರಿಗೆ ಹೇಳಿ, ಖಂಡಿತ ನಿಮ್ಮ ಮೇಲೆ ನಮಗೆ ಕೃಷ್ಣನಾಯಕ್ ಅಂತ ಒಂದು ಚುರುಕಿನ ಮನಸ್ಸಿನ ಮನುಷ್ಯನ.